ನನ್ನ ಸ್ನೇಹಿತರು ಭಾಷಣವನ್ನು ಮಾಡಬೇಕಾದ್ರೆ ಬಹಳಷ್ಟು ವಿಷಯಗಳನ್ನ ಉಲ್ಲೇಖ ಮಾಡಿದ್ರು. ಈ ರಾಜ್ಯದ ಕಾನೂನು ಪರಿಸ್ಥಿತಿ ಇರ್ಬೋದು, ವಿಶ್ವವಿದ್ಯಾಲಯಗಳ ಒಂದು ಪರಿಸ್ಥಿತಿ ಇರ್ಬೋದು, ಅಥವಾ ರೈತರ ಹೋರಾಟಗಳಿರ್ಬೋದು, ಇವೆಲ್ಲವನ್ನು ಕೂಡ ನನ್ನ ಸ್ನೇಹಿತರು ಉಲ್ಲೇಖವನ್ನ ಮಾಡಿದ್ರು. ಸ್ವಾಮಿ, ಕರ್ನಾಟಕ ರಾಜ್ಯ ಒಂದು ಕಾಲದಲ್ಲಿ ಶಿಕ್ಷಣಕ್ಕೆ ಎಷ್ಟು ಪ್ರಸಿದ್ಧಿ ಹೊಂದಿತ್ತು ಅಂತಂದ್ರೆ ಪಕ್ಕದ ಆಂಧ್ರ ಪ್ರದೇಶ ಇರ್ಬೋದು, ಕೇರಳ ಇರ್ಬೋದು, ಇಲ್ಲಿಂದ ಇಂಜಿನಿಯರಿಂಗ್ ಹಾಗೂ ಮೆಡಿಕಲ್ ಈ ರೀತಿಯ ವಿದ್ಯಾಭ್ಯಾಸವನ್ನು ಮಾಡ್ಲಿಕ್ಕೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕರ್ನಾಟಕಕ್ಕೆ ಬರ್ತಾ ಇದ್ರು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ನಾವು ಬಹಳಷ್ಟು ಶೋಚನೀಯ ಸ್ಥಿತಿಗೆ, ನಾವೆಲ್ಲರೂ ಕೂಡ ಬಹಳಷ್ಟು ವಿಷಾದವನ್ನು ಪಡಿಸುವಂತ ಒಂದು ಸ್ಥಿತಿಗೆ ಕರ್ನಾಟಕ ರಾಜ್ಯದ ಒಂದು ಶಿಕ್ಷಣ ವ್ಯವಸ್ಥೆ ಬಂದಿದೆ. ಈ ಒಂದು ರಾಜ್ಯ ಸರ್ಕಾರದಲ್ಲಿ ಸ್ವಾಮಿ ನಿಮ್ಗೆ ಪ್ರೀ ಗ್ಯಾರಂಟಿಗಳನ್ನ ಪೂರೈಸಲಿಕ್ಕೆ ನಿಮ್ಮಲ್ಲಿ ನಿಮ್ಮಲ್ಲಿ ಬಜೆಟ್ ಇದೆ, ನಿಮ್ಮಲ್ಲಿ ಹಣ ಇದೆ. ಇದೇ ವಿದ್ಯಾರ್ಥಿಗಳ ಒಂದು ಬಡವರ ಮಕ್ಕಳು, ರೈತರ ಮಕ್ಕಳು ನೀಡುವಂತ ಒಂದು ರೈತ ವಿದ್ಯಾನಿಧಿಯನ್ನ ಅಥವಾ ಯಾವುದೋ ಒಂದು ಸ್ಕಾಲರ್ಶಿಪ್ ಅನ್ನ ನೀಡಲಿಕ್ಕೆ ನಿಮ್ಮಲ್ಲಿ ಹಣ ಇಲ್ಲ. ಈ ಒಂದು ರಾಜ್ಯ ಸಮ್ಮೇಳನದ ಮುಖಾಂತರ ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಏನು ನಾನು ಅಹಿಂದ ನಾಯಕ, ಬಡವರ ಪರ, ದೀನ ದುರ್ಬಲ ಪರ ಅಂತೇನು ಹೇಳ್ಕೊಂಡು ಓಡಾಡ್ತಾರೆ, ಆ ಒಂದು ಸಿದ್ದರಾಮಯ್ಯ ಅವರಿಗೆ ಪ್ರಶ್ನೆಯನ್ನು ಮಾಡ್ಲಿಕ್ಕೆ ಬಯಸ್ತೇನೆ. ಸ್ವಾಮಿ, ನಿಮ್ಮ ಸರ್ಕಾರದಲ್ಲಿ ಈ ಒಂದು ಬಡ ವಿದ್ಯಾರ್ಥಿಗಳ ಒಂದು ಸ್ಕಾಲರ್ಶಿಪ್ ಇರ್ಬೋದು, ಬಡ ವಿದ್ಯಾರ್ಥಿಗಳ ಒಂದು ಹಾಸ್ಟೆಲ್ ಇರ್ಬೋದು, ವಿಶ್ವವಿದ್ಯಾಲಯಗಳ ಒಂದು ಸ್ಥಿತಿ ಇರ್ಬೋದು, ಬಹಳಷ್ಟು ಶೋಚನೀಯವಾಗಿರುವಂತದ್ದು. ಇವತ್ತಿನ ಸರ್ಕಾರದಲ್ಲಿ ಈ ರಾಜ್ಯದ ಒಬ್ಬ ವಿಧಾನಸಭೆಯ ಸ್ಪೀಕರ್ ಅವರು ಅಲ್ಲಿನ ಒಂದು ಶಾಸಕರ ಭವನಕ್ಕೆ ಒಂದು ಡಿಜಿಟಲ್ ಲಾಕರ್ಗಳನ್ನ ಅಥವಾ ಒಂದು ಮಸಾಜಿಂಗ್ ಚೇರ್ಗಳನ್ನ ಅಥವಾ ಯಾವುದೋ ಒಂದಿಷ್ಟು ಚೇರ್ಗಳನ್ನ ಹಾಕ್ಲಿಕ್ಕೆ ಕೋಟ್ಯಾಂತರ ರೂಪಾಯಿಯ ಟೆಂಡರ್ ಅನ್ನ ನೀಡ್ತಾರೆ. ಆದ್ರೆ ಇವತ್ತಿನ ರಾಜ್ಯದಲ್ಲಿ ಏನು ಬಡವರ ಮಕ್ಕಳು ಕಲಿತಾ ಇರುವಂತ ಒಂದು ವಸತಿ ನಿಲಯಗಳಲ್ಲಿ ಇವತ್ತು ಯಾವುದೇ ರೀತಿಯ ಒಂದು ಮೂಲಭೂತವಾದ ವ್ಯವಸ್ಥೆ ಇಲ್ಲ. ಇವತ್ತು ನಾವೇನು ಜ್ಞಾನ ದೇಗುಲಗಳು, ವಿಶ್ವವಿದ್ಯಾಲಯಗಳು ಅಂತ ಹೇಳ್ತೀವಿ, ಆ ವಿಶ್ವವಿದ್ಯಾಲಯಗಳಿಗೆ ಈ ಒಂದು ರಾಜ್ಯ ಸರ್ಕಾರದಲ್ಲಿ ಅನುದಾನವೇ ಕೂಡ ಸಿಗ್ತಾ ಇಲ್ಲ. ಇವತ್ತು ನಾವು ಧಾರವಾಡದ ಕೆ ಡಿ ಯೂನಿವರ್ಸಿಟಿ ಇರ್ಬೋದು, ಕೊಪ್ಪಳದ ಯೂನಿವರ್ಸಿಟಿ ಇರ್ಬೋದು, ಹಾವೇರಿ ಯೂನಿವರ್ಸಿಟಿ ಇರ್ಬೋದು, ಈ ರೀತಿ ಹತ್ತು ಹಲವಾರು ಯೂನಿವರ್ಸಿಟಿಗಳನ್ನ ನೋಡಿದಾಗ ಯಾವುದೇ ಒಂದು ಯೂನಿವರ್ಸಿಟಿಗಳಲ್ಲಿ ಕೂಡ ಅನುದಾನವಿಲ್ಲ. ಅಲ್ಲಿ ಇರುವಂತಹ ಅಧ್ಯಯನ ಪೀಠಗಳನ್ನ ಮುಚ್ತಾ ಇದ್ದಾರೆ. ನಾನು ಈ ಒಂದು ವೇದಿಕೆಯ ಮುಖಾಂತರ ಈ ಒಂದು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ಲಿಕ್ಕೆ ಬಯಸ್ತೇನೆ. ಸ್ವಾಮಿ, ನೀವು ನೀಡುವಂತ ಪ್ರೀ ಗ್ಯಾರಂಟಿ ಈ ಒಂದು ವಿದ್ಯಾರ್ಥಿ ಸಮಾಜಕ್ಕೆ ಅಥವಾ ಈ ಒಂದು ರಾಜ್ಯದ ಯುವಜನತೆಗೆ ಬೇಡ. ಸ್ವಾಮಿ, ನಮ್ಗೆ ಉತ್ತಮವಾದ ಶಿಕ್ಷಣವನ್ನು ನೀಡಿ, ನಮ್ಗೆ ಒಂದು ಉದ್ಯೋಗದ ಒಂದು ಭದ್ರತೆಯನ್ನು ನೀಡಿ ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ. ನಮ್ಮ ಭಾಗದಲ್ಲಿ ಒಂದು ಗಾದೆ ಮಾತನ್ನ ಹೇಳ್ತಾರೆ, ಬೇಡ್ಕೊಂಡು ಬಂದಿರುವಂತ ವಸ್ತುವಿನಲ್ಲಿ ಬೆಕ್ಕು ಬಂದು ಹೊಲಸು ಮಾಡ್ತು ಅಂತ.
ಈ ರಾಜ್ಯಕ್ಕೆ ಉದ್ಯೋಗದ ಒಂದು ಬಹಳಷ್ಟು ಸಮಸ್ಯೆ ಇದೆ, ನಿರುದ್ಯೋಗದ ಒಂದು ಸಮಸ್ಯೆ ಇದೆ. ಆದ್ರೆ ಗೂಗಲ್ ಅಂತ ಒಂದು ಕಂಪನಿ ಈ ರಾಜ್ಯದಲ್ಲಿ ಬಂದು ತನ್ನ ಒಂದು ಕಂಪನಿಯನ್ನ ಸ್ಟಾರ್ಟ್ ಮಾಡ್ತಾನೆ, ಒಂದು ಸಾವಿರ ಜನರಿಗೆ ಉದ್ಯೋಗವನ್ನು ನೀಡ್ತಾನೆ ಅನ್ನುವಂತ ಒಂದು ಯೋಜನೆಗಳನ್ನ ತಮ್ಮ ಮುಂದಿಟ್ಟಾಗಲೂ ಕೂಡ ಈ ರಾಜ್ಯದ ಒಬ್ಬರು I T B T ಸಚಿವರಿದ್ದಾರೆ, ಸ್ವಾಮಿ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ರಿಜಿಸ್ಟ್ರೇಷನ್ ನಂಬರ್ನ ಕೇಳಲಿಕ್ಕೆ ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕದ ಹಿನ್ನೆಲೆಯನ್ನ ಕೇಳಲಿಕ್ಕೆ ಇರುವಂತ ಒಂದು ಆಸಕ್ತಿ ಈ ರಾಜ್ಯಕ್ಕೆ ಒಂದು ಕೈಗಾರಿಕೆಗಳನ್ನ ತರೋದಕ್ಕೆ ಅಥವಾ ಉದ್ಯೋಗವನ್ನ ಸ್ಥಾಪನೆ ಮಾಡ್ಲಿಕ್ಕೆ ಇಲ್ಲ ಅನ್ನುವಂತ ಒಂದು ವಿಪರ್ಯಾಸವಾದ ಘಟನೆಯನ್ನ ನಾ ಈ ಒಂದು ರಾಜ್ಯ ಸಮ್ಮೇಳನದ ಮುಖಾಂತರ ವಿಷಾದಿಸ್ತೇನೆ. ಈ ಒಂದು ನಮ್ಮ ಸ್ನೇಹಿತ ಅಭಿಷೇಕ್ ಅವರು ಭಾಷಣವನ್ನ ಮಾಡಬೇಕಾದ್ರೆ ಉಲ್ಲೇಖ ಮಾಡಿದ್ರು, ಈ ಒಂದು ರಾಜ್ಯದ ಗೃಹ ಸಚಿವರು ಜಿ ಪರಮೇಶ್ವರ್ ಅಲ್ಲ, ಅವರ ಹೆಸರು ಗೊತ್ತಿಲ್ಲ ಪರಮೇಶ್ವರ್ ಅವರು. ಇವತ್ತು ಕಾಲೇಜಿನ ಕ್ಯಾಂಪಸ್ಗಳಲ್ಲಿ ಡ್ರಗ್ಸ್ ಓಡಾಡ್ತಾ ಇದೆ. ಇವತ್ತು ಸಮಾಜದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓಡಾಡ್ಬೇಕಾದ್ರೆ ಭಯ ಪಡುವಂತ ಒಂದು ಪರಿಸ್ಥಿತಿ ಇದೆ. ಆದ್ರೂ ಕೂಡ ಒಂದು ಗೃಹ ಸಚಿವರು ಇವೆಲ್ಲವೂ ಆಕಸ್ಮಿಕ ಘಟನೆ, ನನಗೆ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇವತ್ತು ಈ ರಾಜ್ಯದಲ್ಲಿ ಪ್ರಾಥಮಿಕ ಶಿಕ್ಷಣಕ್ಕೆ ನೋಡ್ತಾ ಬಂದ್ರೆ ಕನ್ನಡ ಶಾಲೆಗಳು ಏನು ನಾವು ಬಡವರ ಮಕ್ಕಳು ಕಲಿತಾ ಇರುವಂತ ಕನ್ನಡ ಶಾಲೆಗಳು ಅಂತ ಹೇಳ್ತೀವಿ, ಆ ಕನ್ನಡ ಶಾಲೆಗಳು ಮುಚ್ಚುವಂತ ಒಂದು ಪರಿಸ್ಥಿತಿಯಲ್ಲಿದ್ದಾವೆ. ಆ ಒಂದು ಕನ್ನಡ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಇವೆಲ್ಲಕ್ಕೂ ನಾವು ಮುಖ್ಯವಾದ ಕಾರಣವನ್ನ ನೋಡ್ತಾ ಹೋದ್ರೆ ಆ ಒಂದು ಪ್ರಾಥಮಿಕ ಶಿಕ್ಷಣ ಇಲಾಖೆಯ ಸಚಿವರೇನಿದ್ದಾರೆ ಅವರಿಗೆ ಒಂದು ಮೂಲವಾದ ಶಿಕ್ಷಣ ಇಲ್ಲದೆ ಇರುವಂತದ್ದು, ಅವರ ಒಂದು ವಿವೇಚನೆ ಕಡಿಮೆ ಇರುವಂತದ್ದು ಇವೆಲ್ಲದಕ್ಕೂ ಒಂದು ಮುಖ್ಯ ಕಾರಣ ಅಂತ ಹೇಳಿ ನಮ್ಗೆ ತಿಳಿದು ಬರ್ತಾ ಇದೆ. ಈ ಒಂದು ರಾಜ್ಯ ಸರ್ಕಾರ ಕೆ ಸಿ ವೇಣುಗೋಪಾಲ್ ಅವರನ್ನ ಓಲೈಕೆ ಮಾಡೋದಕ್ಕೋಸ್ಕರ ಬಾಂಗ್ಲಾದೇಶದ ನುಸುಳುಕೋರರಿಗೆ ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ಗಳನ್ನ ಕೊಡ್ತಾ ಇದೆ. ಅದೇ ಬಡವರ ಮಕ್ಕಳಿಗೆ ಹಾಸ್ಟೆಲ್ಗಳನ್ನ ವ್ಯವಸ್ಥೆಯನ್ನ ಸರಿಪಡಿಸ್ತಾ ಇಲ್ಲ. ವಯನಾಡ್ನಲ್ಲಿ ಆನೆ ತುಳಿತಾ ಆದ್ರೆ ರಾಹುಲ್ ಗಾಂಧಿ ಅವರನ್ನ ಓಲೈಕೆ ಮಾಡೋಕ್ಕೋಸ್ಕರ ಈ ಸರ್ಕಾರ ಒಂದು ಪರಿಹಾರವನ್ನ ಘೋಷಣೆ ಮಾಡ್ತಾ ಇದೆ. ಆದ್ರೆ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನ ನೀಡ್ತಾ ಇಲ್ಲ. ಇವತ್ತು ನಾವೆಲ್ಲ ಕೂಡ ಬಹಳಷ್ಟು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರುವಂತ ಒಂದಿಷ್ಟು ವಿಷಯ ಏನಂತಂದ್ರೆ, ಇವತ್ತು ವಿಶ್ವವಿದ್ಯಾಲಯಗಳು ನಡೆಸ್ತಾ ಇರುವಂತ ಒಂದಿಷ್ಟು ಎಕ್ಸಾಮ್ಗಳಲ್ಲಿ ಪಾರದರ್ಶಕತೆ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ನಾವು ಈ ಕಲಬುರಗಿಯ ಸಿದ್ಧಾರ್ಥ ಕಾಲೇಜ್ನಲ್ಲಿ ಮೊನ್ನೆ ಪ್ರಶ್ನೆ ಪತ್ರಿಕೆಯ ಸೋರಿಕೆ ಇರ್ಬೋದು, ನಕಲು ಇರ್ಬೋದು, ಇವೆಲ್ಲವನ್ನು ನೋಡಿದಾಗ ಅಲ್ಲಿಯ ಒಂದು ಪಾರದರ್ಶಕತೆ ಇಲ್ಲದೆ ಇರುವಂತದ್ದು ನಾವೆಲ್ಲರೂ ಕೂಡ ನೋಡಿದೀವಿ. ಈ ಒಂದು ವೇದಿಕೆಯ ಮುಖಾಂತರ ಸ್ವಾಮಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಆಗ್ರಹವನ್ನ ಮಾಡ್ಲಿಕ್ಕೆ ಬಯಸ್ತಾನೆ. ಸ್ವಾಮಿ, ನೀವು ಸಂವಿಧಾನ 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 ಅಂತ ಹೇಳಿ ತಮ್ಮ ಭಾಷಣದ ಉದ್ದಕ್ಕೂ ಹೇಳ್ಕೊಂಡು ಓಡಾಡ್ತೀರಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಪದವಿಯನ್ನು ಪಡೆದು ಈ ದೇಶದ ಸಂವಿಧಾನವನ್ನ ನಿರ್ವಹಿಸಿದ್ದಾರೆ. ನಿಮ್ಮಲ್ಲಿ ಆ ಒಂದು ಕಾನೂನಿನ ಒಂದು ವಿಶ್ವವಿದ್ಯಾಲಯವನ್ನ ಪಾರದರ್ಶಕತೆಯಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನ ನೀಡಲಿಕ್ಕೆ ಆಗ್ತಾ ಇಲ್ಲ. ಮತ್ತೊಂದಿಷ್ಟು ಈ ರಾಜ್ಯದ ಒಂದು ಶಿಕ್ಷಣ ನೀತಿಯಲ್ಲಿ ಬಹಳಷ್ಟು ಕೂಡ ಒಂದು ಗೊಂದಲ ಇದೆ, ಅಥವಾ ಈ ಒಂದು ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಅನುದಾನ ಕಡಿಮೆ ಇದೆ. ಆದ್ರೆ ಈ ರಾಜ್ಯದಲ್ಲಿ ಉನ್ನತ ಶಿಕ್ಷಣ ಸಚಿವರು ಬದುಕಿದಾರೋ ಇಲ್ಲ ಅನ್ನುವಂತ ಒಂದು ಅನುಮಾನ ನಮ್ಗೆಲ್ಲರಿಗೂ ಕೂಡ ಕಾಣ್ತಾ ಇದೆ. ಸ್ವಾಮಿ, ಈ ರಾಜ್ಯ ಸರ್ಕಾರ, ನಾನು ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ಸ್ವಾಮಿ, ನೀವು ಬೇರೆ ಯಾವುದೇ ಕ್ಷೇತ್ರದಲ್ಲಿ ಕೂಡ ಓಲೈಕೆಯನ್ನು ಮಾಡಿ ವಿದ್ಯಾರ್ಥಿ ಪರಿಷತ್ ಸುಮ್ಮನಿರ್ತದೆ, ಆದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಮಾಡುವಂತ ಓಲೈಕೆಯನ್ನ ವಿದ್ಯಾರ್ಥಿ ಪರಿಷತ್ ಯಾವಾಗ್ಲೂ ಕೂಡ ಸಹಿಸೋದಿಲ್ಲ ಅನ್ನುವಂಥದ್ದು ಹೇಳ್ತಾನೆ. ಬಜೆಟ್ ನಲ್ಲಿ ನೀವು ಯಾವುದೋ ಒಂದು ಸಮುದಾಯವನ್ನು ಓಲೈಕೆ ಮಾಡೋದಕ್ಕೋಸ್ಕರ ಆ ಒಂದು ಸಮುದಾಯದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುದಾನವನ್ನು ನೀಡ್ತಾ ಇರುವಂತದ್ದನ್ನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಖಂಡಿಸ್ತದೆ. ಒಂದು ಈ ಗುಲಾಮಿತನದ ಒಂದು ಸಂತತಿ ಮುಕ್ತಾಯವಾಗಬೇಕು, ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರೀಯತೆ ಚಿಂತನೆ ಬರಬೇಕು ಅನ್ನುವಂತ ಒಂದು ಆಶಯವನ್ನ ಇಟ್ಕೊಂಡು National Education Policy N E P ಅನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಈ ಸರ್ಕಾರ ಅದನ್ನ ತೆಗೆದು ಎಸ್ ಇ ಪಿ ಅನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಸ್ವಾಮಿ, ನಾವೆಲ್ಲರೂ ಕೂಡ ಶಹಜಹಾನ್, ಅಕ್ಬರ್ನು, ಆದಿಲ್ ಶಾಹಿಗಳನ್ನ ಮಹಾಪ್ರತಾ ಮಹಾರಾಜರು, ಮಹಾಪರಾಕ್ರಮಿಗಳು ಅಂತ ಓದ್ಕೊಂಡು ಬಂದಿದ್ದೇವೆ. ಇವೆಲ್ಲದನ್ನ ಹೊರತುಪಡಿಸಿ ಛತ್ರಪತಿ ಶಿವಾಜಿ ಮಹಾರಾಜರು ಇರ್ಬೋದು, ರಾಣಾ ಪ್ರತಾಪ್ ಸಿಂಹ ಇರ್ಬೋದು, ಇವರೆಲ್ಲರೂ ಕೂಡ ಒಂದು ಚರಿತ್ರೆಯನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿ ನಮ್ಮ ಒಂದು ಮಣ್ಣಿನ ಮೂಲವನ್ನು ತಿಳಿಸುವಂತ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಈ ಸರ್ಕಾರ ಇಂಪ್ಲಿಮೆಂಟ್ ಮಾಡ್ತಾ ಇರುವಂತದ್ದು ಬಹಳಷ್ಟು ಕೂಡ ಶೋಚನೀಯ ಸ್ಥಿತಿಯಾಗಿದೆ. ಈಗ ನಮ್ಮೆಲ್ಲ ಕಾರ್ಯಕರ್ತರು ಭಾಷಣ ಮಾಡಬೇಕಾದ್ರೆ ಹೇಳ್ತಾ ಇದ್ರು, ಇವತ್ತು ಏನು ಬಹಳಷ್ಟು ಸಮಸ್ಯೆ ಇದೆ, ಇದಕ್ಕೆಲ್ಲ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಹೋರಾಟದ ಮುಖಾಂತರ ಒಂದಿಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡುತ್ತಾ ಅಂತ ಹೇಳ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಈ ಒಂದು ರಾಜ್ಯ ಸರ್ಕಾರ ಏನು ದ್ವೇಷ ಭಾಷಣ ನೀತಿ ಅನ್ನುವಂತ ಒಂದು ಬಿಲ್ಲನ್ನ ತರುವಂತ ಮುಖಾಂತರ ಮತ್ತೊಮ್ಮೆ ತುರ್ತು ಪರಿಸ್ಥಿತಿಯನ್ನ ಭಾರ ನಮ್ಮ ರಾಜ್ಯದಲ್ಲಿ ಹೇರುವಂತ ಒಂದು ಕೆಲಸವನ್ನು ಮಾಡಲಿಕ್ಕೆ ಹೊರಟಿದೆ. ಸ್ವಾಮಿ, ಈ ಒಂದು ರಾಜ್ಯ ಸಮ್ಮೇಳನದ ವೇದಿಕೆ ಮುಖಾಂತರ ನಾನು ನಿಮ್ಗೆಲ್ಲ ಹೇಳಲಿಕ್ಕೆ ಬಯಸ್ತೇನೆ, ನೀವೇನಾದ್ರೂ ಆ ಒಂದು ಬಿಲ್ಲನ್ನ ತರುವಂತರ ಮುಖಾಂತರ ಎ ಬಿ ವಿ ಪಿಯ ಧ್ವನಿಯನ್ನ ಅಡಗಿಸಬಹುದು ಅಥವಾ ಪರಿವಾರ ಸಂಘಟನೆಗಳ ಧ್ವನಿಯನ್ನ ಅಡಗಿಸಬಹುದು ಅನ್ನುವಂತ ಒಂದು ದುಸ್ವಪ್ನದಲ್ಲಿದ್ರೆ ಸ್ವಾಮಿ ಅದನ್ನ ಇವತ್ತೇ ಬಿಡಿ.
ಹಿಂದೆ ತುರ್ತು ಪರಿಸ್ಥಿತಿಯನ್ನ ಹೇರಿದಂತ ಕಾಲದಲ್ಲಿ, ಜಯಪ್ರಕಾಶ್ ನಾರಾಯಣ್ ಅವರ ಕಾಲದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಭೂಗತವಾಗಿದ್ದುಕೊಂಡು ಆ ಒಂದು ರಾಷ್ಟ್ರೀಯತೆ ವಿಚಾರದವಾಗಿ ಹೋರಾಡಿದಂತ ಒಂದು ಹಿನ್ನೆಲೆ ಇರುವಂತಹ ಸಂಘಟನೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು. ಈ ಒಂದು ವೇದಿಕೆ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಒಂದು ಆಗ್ರಹವನ್ನು ಮಾಡಲಿಕ್ಕೆ ಬಯಸ್ತೇನೆ. ಸ್ವಾಮಿ, ನೀವೇನಾದ್ರೂ ಆ ಒಂದು ಬಿಲ್ ಅನ್ನ ತಂದು ನೀವೇನಾದ್ರೂ ಕೇಸ್ಗಳನ್ನ ಹಾಕಿ ವಿದ್ಯಾರ್ಥಿ ಪರಿಷತ್ನ ಧ್ವನಿಯನ್ನು ಅಡಗಿಸ್ಬೋದು ಅನ್ನುವಂತ ಒಂದು ಯೋಚನೆಯನ್ನು ಇಟ್ಕೊಂಡಿದ್ರೆ ಅದನ್ನ ಬಿಡಿ. ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ನೀವು ಹಾಕೋ ಐವತ್ತು ಕೇಸು, ನೂರು ಕೇಸು, ಇನ್ನೂರು ಕೇಸ್ಗಳಿಗೆ ಹೆದರುವಂತ ಕಾರ್ಯಕರ್ತರಲ್ಲ, ನಮ್ಮ ಜೀವನ ದೇಶಕ್ಕಾಗಿ ಅನ್ನುವಂತ ಒಂದು ಯೋಚನೆ ಇಟ್ಕೊಂಡು ಕಾರ್ಯನಿರ್ವಹಿಸ್ತಾ ಇರುವಂತ ಕಾರ್ಯಕರ್ತರು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು. ಇವತ್ತು ಈ ದೇಶದಲ್ಲಿ ನಾವು ನೈಜ್ಞಾನೇನ ಸದೃಶಂ ಅಂತ ಹೇಳಿ ಕರಿತೀವಿ. ಈ ದೇಶ ವಿಶ್ವಗುರು ಆಗ್ಬೇಕು, ನಾವು ವಿಶ್ವಗುರು ಭಾರತ, ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳನ್ನ ಕಾಣ್ಬೇಕು ಅಂತಂದ್ರೆ ಈ ದೇಶ ಶಿಕ್ಷಣದಲ್ಲಿ ಬಹಳಷ್ಟು ಮುನ್ನಡೆಯನ್ನ ಹೊಂದಬೇಕಾಗಿದೆ. ಈ ಒಂದು ವೇದಿಕೆ ಮುಖಾಂತರ ನಾನೆಲ್ಲ ಕಾರ್ಯಕರ್ತ ಮಿತ್ರರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಸಮಾಜದಲ್ಲಿರುವಂತ ಯಾವುದೇ ಒಬ್ಬ ವಿದ್ಯಾರ್ಥಿಗೆ ಏನಾದ್ರೂ ಸಮಸ್ಯೆ ಆದ್ರೂ ಕೂಡ ನಾವೆಲ್ಲರೂ ಕೂಡ ಶೈಕ್ಷಣಿಕವಾದಂತಹ ಸಮಸ್ಯೆಗೆ ಪರಿಹಾರವನ್ನು ಕೊಡುವಂತ, ಸಮಾಜದ ಕಟ್ಟಕಡೆ ವಿದ್ಯಾರ್ಥಿ ಕೂಡ ಪರಿಹಾರವನ್ನು ಕೊಡುವಂತ ಕೆಲಸವನ್ನ ಮಾಡೋಣ, ಹೋರಾಟವನ್ನ ಕಟ್ಟೋಣ ಅಂತ ಹೇಳ್ತಾ, ಸಂಘದ ಗೀತೆಯಲ್ಲಿ ಹೇಳಿರುವಂತೆ ತ್ವದೀಯಾಯ ಕಾರ್ಯಾಯ ಬದ್ಧ ಕಟೀಯಂ ಶುಭಾಮಾಶಿಷಂದೇಹಿ ತತ್ಪೂರ್ತಯೇ. ನಮ್ಮೆಲ್ಲರ ಒಂದು ಕಾರ್ಯಗಳಲ್ಲಿ ನಾವೆಲ್ಲರೂ ಕಟಿಬದ್ಧರಾಗೋಣ. ಭಾರತವನ್ನು ವಿಶ್ವಗುರುವನ್ನು ಮಾಡ್ಲಿಕ್ಕೆ, ಶಿಕ್ಷಣವನ್ನ ರಾಷ್ಟ್ರೀಕರಣ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಕಾರ್ಯನಿರ್ವಹಿಸೋಣ ಅಂತ ಹೇಳ್ತಾ ನನ್ನ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಬೋಲ ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ.